Dengue ಮಹಾಮಾರಿ ಅಕ್ಷರಶಃ ಭಯಾನಕ ಹಂತ ತಲುಪುವ ಎಚ್ಚರಿಕೆಯ ಸಂದೇಶ ರವಾನಿಸ್ತಿದೆ. ಡೆಂಗ್ಯೂ ಜ್ವರ ಪ್ರಕರಣಗಳ ಅಬ್ಬರ ಏರುತ್ತಲೇ ಇದ್ದು, ಹಸುಗೂಸುಗಳು, ಎಳೆ ಮಕ್ಕಳಿಗೂ dengue ಕಾಡ್ತಿದೆ. ಪುಟ್ಟ ಮಕ್ಕಳು ಡೆಂಗ್ಯೂ ಜ್ವರಕ್ಕೆ ಬಲಿಯಾಗ್ತಾ ಇರೋ ಸುದ್ದಿಗಳು ನಿರಂತರ ವರದಿಯಾಗ್ತಿವೆ. ಇದು ಪೋಷಕರು ಸೇರಿದಂತೆ ಪ್ರತಿಯೊಬ್ಬರಿಗೂ ಎಚ್ಚರಿಕೆಯ ಕರೆಗಂಟೆಯಾಗಿದ್ದು, ಆ ಕುರಿತ ವಿಸ್ತೃತ ವರದಿ ಇಲ್ಲಿದೆ. ಮಳೆಗಾಲ ಪ್ರಾರಂಭವಾಗ್ತಿದ್ದಂತೆ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗ್ತಿವೆ. ಅದರಲ್ಲಿಯೂ ಮಕ್ಕಳಲ್ಲಿ ಇದು ಹೆಚ್ಚಾಗಿ ಕಂಡು ಬರ್ತಿದೆ. ಹಾಗಾಗಿ ಬೇಗ ಎಚ್ಚೆತ್ತುಕೊಂಡು ಇದನ್ನ ತಡೆಯೋದಕ್ಕೆ ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಳೋದು ಬಹುಮುಖ್ಯವಾಗಿದೆ. ಮಳೆಯು ಸೊಳ್ಳೆಗಳಿಗೆ, ವಿಶೇಷವಾಗಿ ಡೆಂಗ್ಯೂ ವೈರಸ್ ಹರಡಲು ಕಾರಣವಾದ ಈಡಿಸ್ ಜಾತಿಯ ಸೊಳ್ಳೆಗಳಿಗೆ ಸೂಕ್ತ ಸಂತಾನೋತ್ಪತ್ತಿ ವಾತಾವರಣವನ್ನು ಸೃಷ್ಟಿಸುತ್ತೆ. ಇನ್ನು ಮಕ್ಕಳಿಗೆ ಮೈ ಬೆಚ್ಚಗಾಗುವುದಕ್ಕೆ ಮಳೆಗಾಲವೇ ಬರಬೇಕು ಅಂತೇನೂ ಇಲ್ಲ. ಕಾಲ ಯಾವುದೇ ಆದರೂ, ಸೋಂಕು ಸಣ್ಣದೇ ಇದ್ದರೂ ರೋಗ ನಿರೋಧಕ ಶಕ್ತಿ ಇನ್ನೂ ಬೆಳೆಯದ ಎಳೆಯರಲ್ಲಿ ಜ್ವರ ಸಾಮಾನ್ಯ. ಹಾಗಂತ ಇದೆಲ್ಲ ಮಾಮೂಲಿ ಅಂತ ಬಿಡೋದಕ್ಕೆ ಸಾಧ್ಯನಾ? ಅದರಲ್ಲೂ ಎಲ್ಲೆಡೆ ಡೆಂಗ್ಯೂ ಪ್ರಕರಣಗಳೇ ಕೇಳಿ ಬರ್ತಾ ಇರುವಾಗ ಪುಟಾಣಿಗಳಲ್ಲಿ ಜ್ವರವನ್ನ ಉಪೇಕ್ಷಿಸಲಂತೂ ಸಾಧ್ಯವಿಲ್ಲ. ಹಾಗಾದ್ರೆ ಮಕ್ಕಳಲ್ಲಿ ಡೆಂಗ್ಯೂ ಲಕ್ಷಣಗಳು ಹೇಗಿರ್ತವೆ? ಅದನ್ನ ಪಾಲಕರು ಅರ್ಥ ಮಾಡಿಕೊಳ್ಳೋದು ಹೇಗೆ? ಮಗುವಿನ ಮೈ ಬಿಸಿಯಾಗಿದೆಯೇ? ಡೆಂಗ್ಯೂ ಜ್ವರದ ಲಕ್ಷಣಗಳನ್ನು ತಿಳಿದುಕೊಳ್ಳಿ. ಮಕ್ಕಳಲ್ಲಿ ದಿನೇ ದಿನೇ dengue ಹೆಚ್ಚಳ, ಪೋಷಕರೇ ಎಚ್ಚರ ಎಚ್ಚರ. ಮಕ್ಕಳಲ್ಲಿ ಡೆಂಗ್ಯೂ ಲಕ್ಷಣಗಳು ಹೇಗಿರ್ತವೆ ಗೊತ್ತಾ?
ಸೊ ಇಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ ಈಗ ತ್ರೀ ಫೋರ್ ಮಂತ್ಸಿಂದ dengue ಕೇಸಸ್ ಡೆಫಿನೆಟ್ಲಿ ಜಾಸ್ತಿ ಆಗಿದೆ. ಹೋದ ವರ್ಷಕ್ಕಿಂತ ಕಂಪೇರ್ ಮಾಡಿದ್ರೆ ಜಾಸ್ತಿ ಆಗಿದೆ. ಯೂಶಲಿ ಮಳೆಗಾಲದಲ್ಲಿ ಸ್ಟಾರ್ಟ್ ಆಗುತ್ತೆ ಇದು dengue ಪ್ರಕರಣಗಳು. ಸೊ ಇಲ್ಲಿ ನಮ್ಮ ಮಕ್ಕಳಲ್ಲಿ ಆಲ್ಮೋಸ್ಟ್ ದಿನಕ್ಕೆ ತ್ರೀ ಟು ಫೋರ್ ಕೇಸಸ್ ಬರ್ತಾ ಇದೆ. ಸೊ ಈಗ ಆಲ್ರೆಡಿ ಈ ತಿಂಗಳಲ್ಲಿ ಐದು ಆರು ಕೇಸಸ್ ಆಗಿದೆ. ಸೊ ಅದರಲ್ಲಿ ಪಾಸಿಟಿವಿಟಿ ಒಂದು ನಾಲ್ಕೈದು ಪಾಸಿಟಿವ್ ಬಂದಿದೆ. ಬಟ್ dengue ಥರನೇ ಸಿಂಪ್ಟಮ್ಸ್ ಇರೋ ಮಕ್ಕಳು, ಜ್ವರ, ಮೈಕೈ ನೋವು ಈ ಥರ ಬಂದಿರೋರು ಇದ್ದಾರೆ. ಅದರಲ್ಲಿ ಪಾಸಿಟಿವಿಟಿ ನಾವು ತಗೊಳ್ತೀವಿ. ಸೊ ಒಂದು ನಾಲ್ಕೈದು ಈ ಈ ತಿಂಗಳೇ ಪಾಸಿಟಿವಿಟಿ ಇದೆ. ಹೋದ ತಿಂಗಳಲ್ಲಿ ಒಂದು ಬರೀ ಜ್ವರ ಅಂತ ಹೇಳಿ ಒಂದು eighty to ninety cases admit ಆಗಿದ್ದಾವೆ. ಅದರಲ್ಲಿ ಒಂದು ಹದಿನೈದರಿಂದ ಹದಿನೆಂಟು ಕೇಸಸ್ ಪಾಸಿಟಿವ್ ಆಗಿದೆ.
ಈಗ ಹಾಸ್ಪಿಟ್
ಐದರಿಂದ ಒಂದು ಹದಿನೈದು ವರ್ಷದವರೆಗೂ ಮಕ್ಕಳಲ್ಲಿ.
ಈಗ.
ಮಗುವಿಗೆ ಡೆಂಗ್ಯೂ ಇರಬಹುದೆಂಬ ಸಣ್ಣ ಅನುಮಾನವಿದ್ದರೂ ವೈದ್ಯರಲ್ಲಿ ಕರೆದೊಯ್ಯಿರಿ. ಇತ್ತೀಚಿನ ದಿನಗಳಲ್ಲಿ ಎಲ್ಲಿಗೆ ಪ್ರಯಾಣಿಸಿದ್ದೀರಿ ಅನ್ನೋದನ್ನ ವೈದ್ಯರಿಗೆ ತಿಳಿಸಿ. ಮಕ್ಕಳಲ್ಲಿ ಡೆಂಗ್ಯೂ ಜ್ವರದ ಆರಂಭಿಕ ಲಕ್ಷಣಗಳನ್ನು ಗುರುತಿಸಿ ಚಿಕಿತ್ಸೆ ನೀಡಿದ್ರೆ ಬರಬಹುದಾದ ಅಪಾಯವನ್ನ ಖಂಡಿತ ತಪ್ಪಿಸಬಹುದು. ಸೊಳ್ಳೆಗಳ ಮೂಲಕ ಹರಡುವ ಈ ಡೆಂಗ್ಯೂ ಜ್ವರ ಸೋಂಕು ತಾಗಿದ ನಾಲ್ಕರಿಂದ ಹತ್ತು ದಿನಗಳಲ್ಲಿ ಲಕ್ಷಣಗಳನ್ನು ತೋರಿಸುತ್ತೆ. ಪುಟ್ಟ ಮಕ್ಕಳಲ್ಲಿ ಡೆಂಗ್ಯೂ ಜ್ವರದ ಲಕ್ಷಣಗಳು ಸಿಕ್ಕಾಪಟ್ಟೆ ತೀವ್ರವಾಗಿ ಇಲ್ಲದೆಯೂ ಇರಬಹುದು. ಅದರಲ್ಲೂ ಮೊದಲ ಬಾರಿಗೆ ಈ ಸೋಂಕು ತಾಗಿದ್ದಾದ್ರೆ ತೀವ್ರತೆ ಕಡಿಮೆ ಅಂತಲೇ ಹೇಳಬಹುದು. ದೊಡ್ಡವರಾಗ್ತಿದ್ದಂತೆ ಅಥವಾ ಸೋಂಕು ಮರುಕಳಿಸುತ್ತಿದ್ದಂತೆ ತೀವ್ರತೆ ಹೆಚ್ಚುತ್ತಾ ಹೋಗುತ್ತದೆ. ಇನ್ನು ಡೆಂಗ್ಯೂ ಜ್ವರದ ಲಕ್ಷಣಗಳ ಬಗ್ಗೆ ಹೇಳುವುದಾದ್ರೆ, ತೀವ್ರ ಜ್ವರ, ಅದರಲ್ಲೂ ನೂರ ನಾಲ್ಕು ಡಿಗ್ರಿ ಫ್ಯಾರನೀಟ್ ಸಮೀಪ ಇರೋದು, ಕಣ್ಣುಗಳ ಹಿಂದೆ ನೋವು, ಸ್ನಾಯು, ಕೀಲು ಹಾಗೆಯೇ ಮೂಳೆಗಳಲ್ಲಿ ವಿಪರೀತ ನೋವು, ಅತೀವ ತಲೆನೋವು, ಮೈಮೇಲೆ ದದ್ದುಗಳು, ಮೂಗು ಅಥವಾ ದಂತದಲ್ಲಿ ಸ್ವಲ್ಪ ರಕ್ತಸ್ರಾವ, ವಾಂತಿ ಇತ್ಯಾದಿಗಳು ಕಾಣಿಸಿಕೊಳ್ಳಬಹುದು. ಮೊದಲಿಗೆ ಫ್ಲೂ ಮಾದರಿಯಲ್ಲಿ ಕಾಣಿಸಿಕೊಳ್ಳುವ ಈ ಜ್ವರಕ್ಕೆ ಮಕ್ಕಳು ಸುಸ್ತಾಗಿ ಹೈರಾಣಾಗೋದು, ಹಠ ಮಾಡೋದು, ಕಿರಿಕಿರಿ, ಮೈಯೆಲ್ಲ ತುರಿಕೆ ಮುಂತಾದವುಗಳು ಮೊದಲ ಎಚ್ಚರಿಕೆಯ ಗಂಟೆ. ಚರ್ಮದಡಿಯಲ್ಲಿ ರಕ್ತಸ್ರಾವ ಆಗ್ತಾ ಇದ್ರೆ ತರಚಿದಂತೆ ಕಾಣಬಹುದು. ಇನ್ನು ಉಸಿರಾಟಕ್ಕೆ ಕಷ್ಟವಾದ್ರೆ, ಅತೀವ ಹೊಟ್ಟೆ ನೋವು, ವಾಂತಿ, ಮಲಮೂತ್ರಗಳಲ್ಲಿ ರಕ್ತ ಮುಂತಾದ ಲಕ್ಷಣಗಳು ಕಂಡುಬಂದ್ರೆ dengue ಲಕ್ಷಣಗಳು ತೀವ್ರವಾಗಿದ್ದು ಆಸ್ಪತ್ರೆಗೆ ದಾಖಲಿಸಬೇಕಾಗಬಹುದು. ಈ ಹೊತ್ತಿನಲ್ಲಿ ಕಾಳಜಿ ತಪ್ಪಿದ್ರೆ ಜೀವಕ್ಕೆ ಆಪತ್ತು. ಹಾಗೆಂದು ಸೌಮ್ಯ ಲಕ್ಷಣಗಳಿದ್ರೆ ವೈದ್ಯರು ಮನೆಯಲ್ಲೇ ಚಿಕಿತ್ಸೆ ನೀಡಬಹುದು. ಡೆಂಗ್ಯೂವಿನ ಆರಂಭಿಕ ಹಂತಗಳಿಂದ ಬಳಲುತ್ತಿರುವ ಮಕ್ಕಳಲ್ಲಿ ಆಯಾಸ, ತಲೆನೋವು ಮತ್ತು ವಾಕರಿಕೆ ಕಂಡುಬರಬಹುದು. ಇದು ಡೆಂಗ್ಯೂವಿನ ಕೆಲವು ಸಾಮಾನ್ಯ ಲಕ್ಷಣವಾಗಿದ್ದು, ಈ ಹಂತದಲ್ಲಿ ಅವುಗಳನ್ನು ಗುರುತಿಸೋದು ಕೂಡ ವೈದ್ಯಕೀಯ ಆರೈಕೆಗೆ ಅತ್ಯಗತ್ಯ. ವೈದ್ಯರ ಪ್ರಕಾರ ಇದು ಹೆಚ್ಚಾದಲ್ಲಿ ತೀವ್ರ ವಾಂತಿ ಮತ್ತು ರಕ್ತಸ್ರಾವ ಸೇರಿದಂತೆ ಇನ್ನಿತರ ರೋಗಲಕ್ಷಣಗಳು ಕಂಡುಬರಬಹುದು. ಆದ್ದರಿಂದ ಸೊಳ್ಳೆ ಕಡಿತ ಮತ್ತು dengue ಸೋಂಕು ಹರಡೋದನ್ನು ತಪ್ಪಿಸಲು ಪೋಷಕರು ಅಗತ್ಯ ಮುನ್ನೆಚ್ಚರಿಕೆಗಳನ್ನ ತೆಗೆದುಕೊಳ್ಳಬೇಕು. ಅದರಲ್ಲಿಯೂ ಆರಂಭಿಕ ಹಂತಗಳಲ್ಲೇ ಗುರುತಿಸಿ ಚಿಕಿತ್ಸೆ ನೀಡಿದ್ದಲ್ಲಿ ಮಗು ಗಂಭೀರ ರೋಗ ಲಕ್ಷಣಗಳಿಂದ ಪಾರಾಗಬಹುದು.
ಕೆಲವರು ಸ್ವಲ್ಪ ಅಂದ್ರೆ ಅದು ಮೈಲ್ಡ್, ಮಾಡ್ರೇಟ್, ಸಿವಿಯರ್ ಅಂತೀವಿ. ಮಾಡ್ರೇಟ್ ಮತ್ತೆ ಸಿವಿಯರ್ ಇದು ನಮ್ದು ಟರ್ಷಿಯರಿ ಕೇರ್ ಆಗಿರೋದ್ರಿಂದ ಮಾಡ್ರೇಟ್ ಅಂದ್ರೆ ಸೆಕೆಂಡ್ ಸ್ಟೇಜ್, ಥರ್ಡ್ ಸ್ಟೇಜ್ ಆ ರೀತಿ ಬರ್ತಾ ಇದ್ದಾರೆ ಮಕ್ಕಳಲ್ಲಿ. ಸೊ ಹಾಗಾಗಿ ಸ್ವಲ್ಪ ಮುಂಚೆ ಮುಂಜಾಗ್ರತೆಗಳು ತಗೊಂಡ್ರೆ ಒಳ್ಳೇದು ಅಂತ ಹೇಳ್ತೀನಿ. ಅಂದ್ರೆ ಕೆಲವು ಮಕ್ಕಳು ವೆಂಟಿಲೇಟರ್ಗೆ ಹೋಗಿರ್ತವೆ, ಬಟ್ ಅವು ರಿಕವರ್ ಆಗಿರೋ ಇದು ಪ್ರಕರಣಗಳಿದ್ದಾವೆ. ಎನ್ I C ಯುಲ್ಲಿ ನವಜಾತ ಶಿಶುವಲ್ಲಿ ಯಾವುದು ಮಕ್ಕಳದು ಆ ಥರ ಪ್ರಕರಣ ಆಗಿಲ್ಲ. Little older children two months three months ಆದ್ಮೇಲೆ usually five years six years ಮತ್ತೆ ಹತ್ತು ಹನ್ನೆರಡು ವರ್ಷ ಹದಿನೈದು ವರ್ಷ ಆ ಏಜ್ ಮಕ್ಕಳಿದ್ದಾರೆ. ಇವಾಗ ಸದ್ಯಕ್ಕೆ ಎಲ್ಲ ಸ್ವಲ್ಪ ಸ್ಟೇಬಲ್ ಆಗಿದ್ದಾರೆ. ಪ್ಲೇಟ್ಲೆಟ್ ಕೌಂಟ್ ಎಲ್ಲ ಸ್ವಲ್ಪ ಕಮ್ಮಿ ಇತ್ತು, ಸ್ವಲ್ಪ ಶಾಕ್ ಅಲ್ಲಿ ಮತ್ತೆ ಈ ತರ ಎಲ್ಲ ಬಂದು ಮತ್ತೆ ಇವಾಗ ರಿಕವರಿ ಆಗಿ ಚೆನ್ನಾಗಿದ್ದಾರೆ.
ಒಮ್ಮೆ ಜ್ವರ ಆರಂಭವಾದ ಮೇಲೆ ಎರಡರಿಂದ ಏಳು ದಿನಗಳವರೆಗೆ ಇರಬಹುದು. ಇದನ್ನ ಫೆಬ್ರಿಲ್ ಹಂತವೆಂದು ಕರೆಯಲಾಗತ್ತೆ. ತೀರಾ ಚಿಕ್ಕ ಮಕ್ಕಳಲ್ಲಿ ತೀವ್ರ ಜ್ವರಕ್ಕೆ ಎಚ್ಚರ ತಪ್ಪುವ ಸಾಧ್ಯತೆಯ ಬಗ್ಗೆ ಪಾಲಕರು ನಿಗಾ ವಹಿಸಬೇಕು. ಆದ್ರೆ ಜ್ವರ ಬಿಟ್ಟ ನಂತರವೇ ಹೆಚ್ಚಿನವರಲ್ಲಿ ಈ ಸಮಸ್ಯೆಗಳು ಕಾಣಿಸಿಕೊಳ್ತವೆ. ಈ ಹಂತವನ್ನ ಕ್ರಿಟಿಕಲ್ ಹಂತವೆಂದೇ ಗುರುತಿಸಲಾಗತ್ತೆ. ಹಾಗಾಗಿ ಜ್ವರ ಬಿಟ್ಟ ಕೂಡಲೇ ಮಕ್ಕಳನ್ನ ಶಾಲೆಗೆ ಕಳುಹಿಸಬೇಡಿ. ಅವರಿಗೆ ಇನ್ನಷ್ಟು ಆರೈಕೆಯ ಅಗತ್ಯವಿರುತ್ತೆ. ಹೊಟ್ಟೆ ನೋವು, ವಾಂತಿ, ಉಸಿರಾಟ ಸಮಸ್ಯೆಗಳು, ತೀವ್ರ ತೆರನಾದ ಸ್ನಾಯು ಅಥವಾ ಮೂಳೆ ನೋವು, ಮೂಳೆ ಮುರಿದಂಥ ನೋವು, ನಿರ್ಜಲೀಕರಣ, ರಕ್ತದೊತ್ತಡ ಇಳಿಯೋದು ಮುಂತಾದ ಹಲವಾರು ರೀತಿಯ ತೊಂದರೆಗಳು ಕಾಣಿಸಿಕೊಳ್ಳಬಹುದು. ಹಾಗಾಗಿ ಈ ದಿನಗಳಲ್ಲಿ ಮಕ್ಕಳಿಗೆ ಔಷಧಿಯ ಜೊತೆಗೆ ಸರಿಯಾದ ನಿದ್ದೆ, ಪೌಷ್ಟಿಕ ಆಹಾರ, ಧಾರಾಳವಾಗಿ ದ್ರವಾಹಾರ ಮುಂತಾದ ಆರೈಕೆಗಳು ಕಡ್ಡಾಯವಾಗಿ ಬೇಕು.
ನಾರ್ಮಲ್ ಆಗಿ ಅದು ಏನಾಗುತ್ತೆ, ಟೆನ್ ಟು ಫೋರ್ಟೀನ್ ಡೇಸ್ ಇರುತ್ತೆ dengue ಜ್ವರ. First three days initial febrile phase ಅಂತೀವಿ. ಬರೀ ಅವಾಗ ಜ್ವರ, ಮೈಕೈ ನೋವು ಎಲ್ಲ ಥರನೇ ಇರುತ್ತೆ, ಎಲ್ಲ ಜ್ವರಗಳ ಥರನೇ ಇರುತ್ತೆ, ಗೊತ್ತಾಗಲ್ಲ. ಸೊ ಜ್ವರ ಕಮ್ಮಿ ಆದಾಗ ಪ್ಲೇಟ್ಲೆಟ್ ಅನ್ನೋದು ಒಂದು ಬಾ ರಕ್ತದಲ್ಲಿ ಅಂಶ ಇರುತ್ತೆ. ಸೊ ಕೆಂಪು ಕಣ, ವೈಟ್ ಕಣ ಮತ್ತೆ ಪ್ಲೇಟ್ಲೆಟ್ ಅನ್ನೋದು, ಅದು ಬಿಳಿ ರಕ್ತ ಕಣ ಮತ್ತೆ ಪ್ಲೇಟ್ಲೆಟ್ ಎರಡೂ ಫಾಲ್ ಆಗುತ್ತೆ. ಸೊ ಅದು four to seven days critical phase ಅಂತೀವಿ. ಆವಾಗ ಮಕ್ಕಳಿಗೆ ಹೊಟ್ಟೆ ನೋವು ಬರ್ಬೋದು, ವಾಂತಿ ಆಗುತ್ತೆ, ಮತ್ತೆ ಯೂರಿನ್ ಎಲ್ಲ ಕಮ್ಮಿ ಆಗುತ್ತೆ, ಆಮೇಲೆ ಕೈ ಕಾಲೆಲ್ಲ ತಣ್ಣಗಾಗುತ್ತೆ. ಸೊ ಅದೆಲ್ಲ ಸ್ವಲ್ಪ ಜನ ನೋಡ್ಕೋಬೇಕಾಗುತ್ತೆ. ಮನೇಲಿ ಪೇರೆಂಟ್ಸ್ ಆಗಿರ್ಬೋದು, ತಾಯಿ ತಂದೆಯರು, ಮನೇಲಿರೋರೆಲ್ಲ ನೋಡಿಕೊಂಡು ಸ್ವಲ್ಪ ಬೇಗ ಬಂದರೆ ಉತ್ತಮವಾಗಿರುತ್ತೆ.
ಇನ್ನು ಜ್ವರದ ತೀವ್ರತೆಯನ್ನು ತಗ್ಗಿಸುವುದಕ್ಕೆ ಪುಟಾಣಿಗಳಿಗೆ ಔಷಧಿ ನೀಡಬೇಕಾಗತ್ತೆ. ತೀರಾ ಚಿಕ್ಕ ಮಕ್ಕಳಿಗೆ ಆಗಾಗ ಸ್ಪಾಂಜ್ ಬಾತ್ ನೀಡೋದು ಸಹ ದೇಹದ ಶಾಖವನ್ನು ತಗ್ಗಿಸಲು ಸಹಕಾರಿ. ವಾಂತಿ, ಅತಿಸಾರಗಳು dengue ಜ್ವರದಲ್ಲಿ ಕಾಡುವ ಇನ್ನೊಂದು ಸಮಸ್ಯೆ. ಹಾಗಾಗಿ ಮಕ್ಕಳಿಗೆ ದ್ರವಾಹಾರ ನಿರಂತರವಾಗಿ ನೀಡುತ್ತಲೇ ಇರಬೇಕು. ಜ್ವರದಿಂದ ಹೈರಾಣಾದ ಮಕ್ಕಳು ಆಹಾರ ಸೇವಿಸುವುದಕ್ಕೂ ಹಠ ಮಾಡೋದು ಸಹಜ. ಆದ್ರೆ ಇರೋದ್ರಲ್ಲೇ ನಾನಾ ರೀತಿಯ ಸೂಪ್ಗಳು, ತರಕಾರಿಯ ಬ್ರಾತ್, ಬೇಳೆಕಟ್ಟು, ಹಣ್ಣಿನ ರಸಗಳು, ಎಳನೀರು, ಎಲೆಕ್ಟ್ರೋಲೈಟ್ ಮುಂತಾದವು ಹೊಟ್ಟೆಗೆ ಹೋಗೋದು ಅಗತ್ಯ. ಪೌಷ್ಟಿಕ ಆಹಾರದಿಂದ ರಕ್ತದಲ್ಲಿ ಪ್ಲೇಟ್ಲೆಟ್ ಸಂಖ್ಯೆ ಇಳಿಯದಂತೆ ಕಾಪಾಡಿಕೊಳ್ಳಲು ಸಾಧ್ಯ. ಉಳಿದಂತೆ ಲಕ್ಷಣಗಳು ಏನಿವೆ ಅನ್ನೋದರ ಮೇಲೆ ವೈದ್ಯರು ಚಿಕಿತ್ಸೆ ನೀಡ್ತಾರೆ. ಇನ್ನು ಮಕ್ಕಳನ್ನ ರಕ್ಷಿಸಲು ಪೋಷಕರು ತೆಗೆದುಕೊಳ್ಳಬಹುದಾದ ಅಗತ್ಯ ಕ್ರಮಗಳ ಬಗ್ಗೆ ಹೇಳುವುದಾದ್ರೆ, ಮನೆಯ ಸುತ್ತಮುತ್ತ ನೀರು ನಿಲ್ಲದಂತೆ ಎಚ್ಚರಿಕೆ ವಹಿಸಬೇಕು. ಮಕ್ಕಳು ಹೊರಗಡೆ ಹೋಗುವಾಗ ಸೊಳ್ಳೆ ನಿವಾರಕಗಳನ್ನ ಬಳಸುವುದನ್ನ ಮರೆಯಬೇಡಿ. ಮಕ್ಕಳಿಗೆ ದೇಹ ಮುಚ್ಚುವ ರಕ್ಷಣಾತ್ಮಕ ಬಟ್ಟೆಗಳನ್ನ ಧರಿಸುವಂತೆ ಹೇಳಿ. ಅಂದ್ರೆ ಸ್ಲೀವ್ಲೆಸ್ ಅಥವಾ ಅರ್ಧ ತೋಳಿನ ಟಿ ಶರ್ಟ್ಗಳ ಬದಲು ಪೂರ್ಣ ತೋಳಿನ ಶರ್ಟ್ಗಳು, ದಪ್ಪದ ಪ್ಯಾಂಟ್, ಇತರೆ ಬಟ್ಟೆಗಳನ್ನ ಹಾಕಿ. ನಿಮ್ಮ ಸುತ್ತಮುತ್ತಲಿನ ಪ್ರದೇಶದಲ್ಲಿ dengue ಪ್ರಕರಣಗಳು ಹೆಚ್ಚುತ್ತಿದ್ದರೆ ಮಗುವನ್ನು ಸ್ವಲ್ಪ ದಿನಗಳ ಕಾಲ ಹೊರಾಂಗಣ ಚಟುವಟಿಕೆಗಳಿಗೆ ಹೋಗದಂತೆ ತಡೆಯಿರಿ. ನಿಮ್ಮ ಮಗುವಿನ ಆರೋಗ್ಯದ ಬಗ್ಗೆ ಯಾವುದೇ ರೀತಿಯ ಅನುಮಾನ ಬಂದರೂ ಕೂಡ ನಿಮ್ಮ ವೈದ್ಯರನ್ನ ಸಂಪರ್ಕಿಸಿ ಚರ್ಚಿಸಿ. ಈ ಸೋಂಕನ್ನ ಅಥವಾ ಜ್ವರವನ್ನ ತಡೆಯಬಹುದೇ ಅಂತ ಕೇಳಿದ್ರೆ ಖಂಡಿತ ತಡಿಬಹುದು. ಈ ಸೋಂಕು ಬರದಂತೆ ತಡಿಬೇಕು ಅಂದ್ರೆ ಮನೆಯ ಸುತ್ತಮುತ್ತಲೂ ಎಲ್ಲೂ ನೀರು ನಿಲ್ಲದಂತೆ ಎಚ್ಚರ ವಹಿಸಿ. ಮನೆಯೊಳಗೂ ಕೂಡ ನೀರು ತುಂಬಿದ ಪಾತ್ರೆಗಳಿಗೆ ಮುಚ್ಚಳ ಹಾಕಿ. ಬೆಳಗ್ಗೆ ಮತ್ತು ಸಂಜೆ ಸೊಳ್ಳೆಗಳು ಹೆಚ್ಚು ಸಕ್ರಿಯವಾಗಿರುವ ಸಮಯದಲ್ಲಿ ಹೊರಗೆ ಹೋಗಬೇಡಿ. ಮಕ್ಕಳನ್ನು ಹೊರಗೆ ಬಿಡಬೇಡಿ. ಅನಗತ್ಯ ಪ್ರಯಾಣಗಳನ್ನ ತಪ್ಪಿಸಿ. ಸೊಳ್ಳೆ ರಿಫ್ಲೆಂಟ್ಗಳು, ಲಿಕ್ವಿಡೇಟರ್ಗಳು ಮುಂತಾದವು ಸೊಳ್ಳೆಗಳನ್ನ ದೂರ ಇರಿಸಲು ಸಹಾಯ ಮಾಡ್ತವೆ. ಮಕ್ಕಳಿಗೆ ಮೈ, ಕೈ, ಕಾಲಿನ ತುಂಬಾ ಬಟ್ಟೆ ಹಾಕಿ. ಮಲಗುವಾಗ ಕಡ್ಡಾಯವಾಗಿ ಸೊಳ್ಳೆ ಪರದೆ ಬಳಸಿ. ಸೋಂಕಿತರಿಗೆ ಕಚ್ಚಿದ ಸೊಳ್ಳೆ ಇನ್ನೊಬ್ಬರಿಗೆ ಕಚ್ಚಿದಾಗಲೇ ರೋಗ ಹರಡೋದು ನೆನಪಿರ್ಲಿ. ಹಾಗಾಗಿ ಸೊಳ್ಳೆಯನ್ನ ಎಷ್ಟು ಪರಿಣಾಮಕಾರಿಯಾಗಿ ದೂರ ಇರಿಸ್ತೀರೋ ಅಷ್ಟು ನಿಶ್ಚಿತವಾಗಿ ಸೋಂಕಿನಿಂದಲೂ ತಪ್ಪಿಸಿಕೊಳ್ತೀರಿ. Desk bureau, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.